ನಮಸ್ಕಾರ, Kannada Gudi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಶ್ರೀಧರ್. ಇಂದಿನ ಪದ್ಯ ರನ್ನನ ಗದಾಯುದ್ಧದಿಂದ ಆಯ್ದಂಥದ್ದು. ರಣಭೂಮಿಯಲ್ಲಿ ಮೂರ್ಛಿತನಾಗಿ ಬಿದ್ದಂತಹ ತನ್ನ ಮಗನಾದ ದುರ್ಯೋಧನ ನೋಡಿ ಗಾಂಧಾರಿಯು ಅವನ ಜೀವಕ್ಕೆ ಎಲ್ಲೋ ಕುತ್ತು ಬಂದಿದೆಯೋ ಅಂತ ಹೇಳುವಂತಹ ಮಾತಿದು. ಮೃಗಧರ ಕುಲ ಲಕ್ಷ್ಮೀ ವಲ್ಲಿಗೆ, ಮೃಗಧರ ಕುಲ ಲಕ್ಷ್ಮೀ ವಲ್ಲಿಗೆ ಪೆರರಾರ್ ನೀನೇ ಮುನ್ನಡರ್ಪು ಎನಲ್ ಇರ್ದೈ ಮಗನೇ, ನೀನೇ ಮುನ್ನಡರ್ಪು ಎನಲಿರ್ದೈ ಮಗನೇ, ಲಯಕಾಲ ಭೀಮೋರಗನ್ ಉರಗಪತಾಕ ನಿನ್ನು ನುಂಗಿದನೆ. ಲಯಕಾಲ ಭೀಮೋರ ಭೀಮೋರಗ ನುರಗ ಪತಾಕ ನಿನ್ನ ಮಂ ನುಂಗಿದನೆ. ಮೃಗಧರ ಕುಲ ಲಕ್ಷ್ಮೀ ವಲ್ಲಿಗೆ, ಮೃಗಧರ ಈ ಚಂದ್ರಕುಲಕ್ಕೆ, ಚಂದ್ರಕುಲದ ಲಕ್ಷ್ಮೀ ವಲ್ಲಿಗೆ, ಚಂದ್ರಕುಲವೆಂಬ ಈ ಲಕ್ಷ್ಮೀ ಬಳ್ಳಿಗೆ ಪೆರರಾರ್ ಬೇರೆ ಯಾರ ದಿಕ್ಕು ದುರ್ಯೋಧನ, ನೀನೆ ಮುನ್ನಡಪ್ಪು ಎನ್ನಲ್ ಇರ್ದೈ. ಆ ಬಳ್ಳಿಗೆ ಊರುಗೋಲಾಗಿ, ಆ ಬಳ್ಳಿ ಹಬ್ಬುದಕ್ಕೆ ಕೋಲಾಗಿ, ಆಸರೆಯ ಕೋಲಾಗಿ ನೀನೇ ಇದ್ದದ್ದು ಮಗನೇ. ನೀನೇ ಮುನ್ನಡರ್ಪು ಎನಲ್ ಇರ್ದೈ ಮಗನೇ, ಲಯಕಾಲ ಭೀಮೋರಗಂ ಉರಗಪತಾಕ, ಈ ಪ್ರಳಯಕಾಲದ ಭೀಮ ಎಂಬ ಹೆಬ್ಬಾವು ದೊಡ್ಡ ಹಾವು ಉರಗಪತಾಕ ನಿನ್ನನ್ನ, ಉರಗಪತಾಕ ಅನ್ನೋದು ದುರ್ಯೋಧನ ಇನ್ನೊಂದು ಹೆಸರು. ಉರಗಪತಾಕ ದುರ್ಯೋಧನ ನಿನ್ನು ನುಂಗಿದನೆ. ಈ ದೊಡ್ಡ ಪ್ರಳಯ ಕಾಲದ ಭೀಮೋರಗ, ಭೀಮ ಎಂಬ ಹೆಬ್ಬಾವು ಉರಗಪತಾಕ ದುರ್ಯೋಧನ ನಿನ್ನನ್ನು ಸಾಯಿಸ್ಬಿಟ್ನಾ ಅಂತ ಅಳುವಂತಹ ಮಾತಿದು. ನಮಸ್ಕಾರ.